ಎಲ್ಲರಿಗೂ Spardha ಪಾಠಶಾಲೆಗೆ ಸ್ವಾಗತ. ಇವತ್ತು ನಾವು ಕೇಂದ್ರ ಸರ್ಕಾರದ ಒಂದು ಬಹುದೊಡ್ಡ, ಬಹುನಿರೀಕ್ಷಿತ ಉದ್ಯೋಗಾವಕಾಶದ ಬಗ್ಗೆ ಮಾತಾಡೋಣ. ಭಾರತೀಯ ರೈಲ್ವೆ ಇಲಾಖೆ ಸಾವಿರಾರು ಹುದ್ದೆಗಳಿಗೆ ಒಂದು ಬೃಹತ್ ನೇಮಕಾತಿ ಪ್ರಕ್ರಿಯೆಯನ್ನ ಶುರು ಮಾಡಿದೆ. ಸೊ ಈ ಅವಕಾಶದ ಪ್ರತಿಯೊಂದು ಡೀಟೇಲನ್ನ ಈ ವಿಶ್ಲೇಷಣೆಯಲ್ಲಿ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ನಾವು ಕೊಡ್ತಾ ಇರೋ ಪ್ರತಿಯೊಂದು ಮಾಹಿತಿ ಕೂಡ ಸಂಪೂರ್ಣವಾಗಿ ಅಧಿಕೃತವಾದದ್ದು. ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇರೋದು ಜಾನ್ವರಿ ಮೂವತ್ತು ಎರಡ್ ಸಾವಿರದ ಇಪ್ಪತ್ತಾರರಂದು ರೈಲ್ವೆ ನೇಮಕಾತಿ ಮಂಡಳಿ ಹೊರಡಿಸಿರೋ ಅಫಿಷಿಯಲ್ ನೋಟಿಫಿಕೇಶನ್. ಹಾಗಾಗಿ ಇಲ್ಲಿರೋ ಪ್ರತಿಯೊಂದು ವಿವರವೂ ನೂರಕ್ಕೆ ನೂರು ಪಕ್ಕಾ. ಹಾಗಾದ್ರೆ ಸುಮಾರು ಇಪ್ಪತ್ತೆರಡು ಸಾವಿರ ಹುದ್ದೆಲು, ಇಷ್ಟೊಂದು ದೊಡ್ಡ ನೇಮಕಾತಿಗೆ ಅರ್ಜಿ ಸಲ್ಲಿಸಬೇಕು ಅಂದ್ರೆ ಏನೆಲ್ಲ ಗೊತ್ತಿರ್ಬೇಕು ಅಲ್ವಾ? ಬನ್ನಿ, ಈ ಸಂಪೂರ್ಣ ಪ್ರಕ್ರಿಯೆಯನ್ನ ಹಂತ ಹಂತವಾಗಿ ನೋಡ್ಕೊಂಡು ಹೋಗೋಣ. ಸರಿ, ಮೊದಲಿಗೆ ಎಲ್ಲರಿಗೂ ಮುಖ್ಯವಾಗಿ ಬೇಕಾಗಿರೋ ಮಾಹಿತಿ ಅಂದ್ರೆ ಯಾವ ಹುದ್ದೆ, ಸಂಬಳ ಎಷ್ಟು ಮತ್ತು ಒಟ್ಟು ಎಷ್ಟು ವೇಕೆನ್ಸಿಗಳಿವೆ ಅನ್ನೋದನ್ನ ನೋಡೋಣ. ಇಲ್ಲಿ ಗಮನಿಸಬೇಕಾದ ಒಂದು ಮುಖ್ಯ ಅಂಶ ಅಂದ್ರೆ ಇವೆಲ್ಲವೂ ಹಂತ ಒಂದು ಅಥವಾ ಲೆವೆಲ್ ಒನ್ ಪೋಸ್ಟ್ಗಳು. ಅಂದ್ರೆ ಏಳನೇ ಕೇಂದ್ರ ವೇತನ ಆಯೋಗದ ಪ್ರಕಾರ ಇವು ಆರಂಭಿಕ ಹಂತದ ಹುದ್ದೆಗಳು. ಹಿಂದೆ ಇದನ್ನೇ ಗ್ರೂಪ್ ಡಿ ಹುದ್ದೆಗಳು ಅಂತ ಕರೀತಾ ಇದ್ರು, ಈಗ ಅದನ್ನೇ ಹಂತ ಒಂದು ಅಂತ ಕರೆಯುತ್ತಾರೆ. ಇನ್ನು ಸಂಬಳದ ವಿಚಾರಕ್ಕೆ ಬಂದ್ರೆ, ನೋಟಿಫಿಕೇಶನ್ ಪ್ರಕಾರ ಈ ಹುದ್ದೆಗಳಿಗೆ ಆರಂಭಿಕ ಮೂಲ ವೇತನ ಅಂದ್ರೆ ಬೇಸಿಕ್ ಪೇ ತಿಂಗಳಿಗೆ ಹದಿನೆಂಟು ಸಾವಿರ ರೂಪಾಯಿ. ನೆನ್ಪಿಡಿ, ಇದು ಕೇವಲ ಬೇಸಿಕ್ ಪೇ ಅಷ್ಟೇ. ಇದರ ಜೊತೆಗೆ ಕೇಂದ್ರ ಸರ್ಕಾರದ ಬೇರೆ ಬೇರೆ ಭತ್ಯೆಗಳು ಸೇರ್ಕೊಳ್ತವೆ. ಹಾಗಾಗಿ ಕೈಗೆ ಸಿಗುವ ಸಂಬಳ ಇದಕ್ಕಿಂತ ಖಂಡಿತ ಹೆಚ್ಚಿರುತ್ತೆ. ಇದು ನಿಜವಾಗ್ಲೂ ಒಂದು ಸುವರ್ಣಾವಕಾಶ. ಯಾಕೆ ಗೊತ್ತಾ? ಯಾಕಂದ್ರೆ ದೇಶದಾದ್ಯಂತ ಎಲ್ಲ ರೈಲ್ವೆ ನೇಮಕಾತಿ ವಲಯಗಳನ್ನ ಸೇರಿ ಸದ್ಯಕ್ಕೆ ಸುಮಾರು ಇಪ್ಪತ್ತೆರಡು ಸಾವಿರ ಹುದ್ದೆಗಳು ಖಾಲಿ ಇವೆ ಅಂತ ಅಂದಾಜಿಸಲಾಗಿದೆ. ಇದು ತುಂಬಾನೇ ದೊಡ್ಡ ಸಂಖ್ಯೆ. ಈಗ ಮುಂದಿನ ಪ್ರಮುಖ ವಿಭಾಗಕ್ಕೆ ಹೋಗೋಣ. ಅಂದ್ರೆ ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಾದ ಅರ್ಹತೆಗಳು ಏನು, ಯಾರೆಲ್ಲ ಈ ಅವಕಾಶವನ್ನ ಬಳಸ್ಕೋಬಹುದು ಅನ್ನೋದನ್ನ ನೋಡೋಣ ಬನ್ನಿ. ಈ ಹುದ್ದೆಗಳಿಗೆ ಮುಖ್ಯವಾಗಿ ಕೆಲವು ಅರ್ಹತೆಗಳನ್ನ ನಿಗದಿಪಡಿಸಿದ್ದಾರೆ. ಮೊದಲನೆಯದು ವಯಸ್ಸು. ಜಾನ್ವರಿ ಒಂದು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅನ್ವಯಿಸುವಂತೆ ಹದಿನೆಂಟರಿಂದ ಮೂವತ್ತು ಮೂರು ವರ್ಷದ ಒಳಗಿರಬೇಕು. ಇನ್ನು ಸ್ಪೆಸಿಫಿಕ್ ಆಗಿ ಶೈಕ್ಷಣಿಕ ಮತ್ತು ವೈದ್ಯಕೀಯ ಅರ್ಹತೆಗಳ ಬಗ್ಗೆ ಪೂರ್ತಿ ಡೀಟೇಲ್ಸ್ ಬೇಕು ಅಂದ್ರೆ ಅಧಿಕೃತ ನೋಟಿಫಿಕೇಶನ್ ಅನ್ನ ಒಮ್ಮೆ ಚೆಕ್ ಮಾಡೋದು ತುಂಬಾನೇ ಒಳ್ಳೇದು. ಸರಿ, ಅರ್ಹತೆಗಳ ಬಗ್ಗೆ ತಿಳ್ಕೊಂಡಾಯ್ತು. ಈಗ ಅಪ್ಲಿಕೇಶನ್ ಹಾಕೋ ಪ್ರಾಸೆಸ್ ಮತ್ತು ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋಣ. ಇದು ತುಂಬಾನೇ ಇಂಪಾರ್ಟೆಂಟ್. ದಯವಿಟ್ಟು ಈ ಡೇಟ್ಸ್ಗಳನ್ನ ಎಲ್ಲಾದ್ರೂ ಬರ್ದಿಟ್ಕೊಳ್ಳಿ, ಇಲ್ಲ ಒಂದು ಸ್ಕ್ರೀನ್ಶಾಟ್ ಆದ್ರೂ ತೆಗೆದುಕೊಳ್ಳಿ. ಆನ್ಲೈನ್ ಅಪ್ಲಿಕೇಶನ್ ಜಾನ್ವರಿ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಶುರುವಾಗತ್ತೆ ಮತ್ತು ಮಾರ್ಚ್ ಎರಡು ಎರಡ್ ಸಾವಿರದ ಇಪ್ಪತ್ತಾರರ ರಾತ್ರಿ ಹನ್ನೊಂದು ಗಂಟೆ ಐವತ್ತೊಂಬತ್ತು ನಿಮಿಷಕ್ಕೆ ಮುಗಿಯುತ್ತೆ. ದಯವಿಟ್ಟು ಕೊನೆ ಕ್ಷಣದವರೆಗೂ ಕಾಯೋಕೋಗಬೇಡಿ.
ಅಪ್ಲಿಕೇಶನ್ ಹಾಕೋದು ತುಂಬಾ ಸಿಂಪಲ್ ಆಗಿದೆ. ಮೊದಲು ನಿಮ್ಮ ಪ್ರಾದೇಶಿಕ ಆರ್ಆರ್ಬಿ ವೆಬ್ಸೈಟನ್ನ ಆಯ್ಕೆ ಮಾಡಿಕೊಳ್ಳಿ. ನಂತರ ಆಧಾರ್ ಬಳಸಿ ವೆರಿಫಿಕೇಶನ್ ಮಾಡಿದ್ರೆ ಪ್ರಾಸೆಸ್ ತುಂಬಾನೇ ಫಾಸ್ಟಾಗಿ ಮತ್ತು ಸುಲಭವಾಗಿ ಮುಗಿಯುತ್ತೆ. ಅತಿ ಮುಖ್ಯವಾಗಿ, ನಿಮ್ಮ ಹೆಸರು ಮತ್ತು ಜನ್ಮದಿನಾಂಕ ಹತ್ತನೇ ತರಗತಿ ಮಾರ್ಕ್ಸ್ ಕಾರ್ಡ್ನಲ್ಲಿ ಹೇಗಿದೆಯೋ ಹಾಂಗೇ ಇರಬೇಕು, ನೋಡ್ಕೊಳ್ಳಿ. ಆಧಾರ್ ವೆರಿಫಿಕೇಶನ್ ಯಾಕೆ ಅಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ನೋಟಿಫಿಕೇಶನ್ನಲ್ಲೇ ಒತ್ತಿ ಹೇಳಿದ್ದಾರೆ. ಒಂದು ವೇಳೆ ಆಧಾರ್ ಬಳಸದೇ ಇದ್ರೆ ನೇಮಕಾತಿ ಪ್ರಕ್ರಿಯೆಯ ಪ್ರತಿಯೊಂದು ಹಂತವೂ ಹೆಚ್ಚು ಕಷ್ಟಕರವಾಗುತ್ತೆ ಮತ್ತು ಹೆಚ್ಚು ಸಮಯ ತೆಗೆದುಕೊಳ್ಳುತ್ತೆ ಅಂತ ಸ್ಪಷ್ಟವಾಗಿ ಎಚ್ಚರಿಸಿದ್ದಾರೆ. ಸೊ ಅಪ್ಲಿಕೇಶನ್ ಪ್ರಾಸೆಸ್ ಸ್ಮೂತಾಗಿ ನಡೀಬೇಕು ಅಂದ್ರೆ ಆಧಾರ್ ಬಳಸೋದು ಬೆಸ್ಟ್. ಈಗ ಎಲ್ಲಕ್ಕಿಂತ ಮುಖ್ಯವಾದ ಪ್ರಶ್ನೆ, ಅರ್ಜಿ ಸಲ್ಲಿಸೋದು ಎಲ್ಲಿ? ಯಾಕಂದ್ರೆ ಆನ್ಲೈನ್ನಲ್ಲಿ ತುಂಬಾನೇ ಫೇಕ್ ಲಿಂಕ್ಗಳು ಇರ್ತವೆ ಅಲ್ವಾ? ಅದಕ್ಕೆ ಸರಿಯಾದ ಜಾಗ ಯಾವುದು ಅಂತ ತಿಳ್ಕೊಳ್ಳೋದು ಬಹಳ ಅವಶ್ಯಕ. ನೆನಪಿರ್ಲಿ, ಅರ್ಜಿಗಳನ್ನ ಕೇವಲ ಅಧಿಕೃತ ಪ್ರಾದೇಶಿಕ ಆರ್ಆರ್ಬಿ ವೆಬ್ಸೈಟ್ಗಳ ಮೂಲಕ ಮಾತ್ರ ಸ್ವೀಕರಿಸಲಾಗುತ್ತೆ. ದಯವಿಟ್ಟು ಬೇರೆ ಯಾವುದೇ ಅನಧಿಕೃತ ಸೋರ್ಸ್ ಅಥವಾ ಲಿಂಕ್ಗಳನ್ನ ನಂಬಕ್ಕೆ ಹೋಗಬೇಡಿ. ಈ ಸ್ಲೈಡ್ನಲ್ಲಿ ಎಲ್ಲ ಅಫಿಷಿಯಲ್ ಆರ್ಆರ್ಬಿ ವೆಬ್ಸೈಟ್ಗಳ ಲಿಸ್ಟ್ ಇದೆ. ದಯವಿಟ್ಟು ಒಂದು ಕ್ಷಣ ಟೈಮ್ ತಗೊಂಡು ನಿಮ್ಮ ಪ್ರದೇಶಕ್ಕೆ ಸಂಬಂಧಪಟ್ಟ ವೆಬ್ಸೈಟ್ ಯಾವುದು ಅಂತ ಗುರುತು ಮಾಡ್ಕೊಳ್ಳಿ. ಉದಾಹರಣೆಗೆ, ನಮ್ಮ ಬೆಂಗಳೂರು ವಿಭಾಗದ ಅಭ್ಯರ್ಥಿಗಳು R R B B N C dot government dot ಇನ್ಗೆ ಭೇಟಿ ನೀಡಬೇಕು. ಅಪ್ಲಿಕೇಶನ್ ಸರಿಯಾದ ಸ್ಥಳಕ್ಕೆ ತಲುಪಲು ಈ ಹಂತ ಬಹಳ ಮುಖ್ಯವಾಗುತ್ತೆ. ಕೊನೆಯದಾಗಿ ಒಂದು ತುಂಬಾನೇ ಮುಖ್ಯವಾದ ಎಚ್ಚರಿಕೆ. ರೈಲ್ವೆ ಇಲಾಖೆ ನೋಟಿಫಿಕೇಶನ್ನಲ್ಲಿ ತುಂಬಾನೇ ಸ್ಪಷ್ಟವಾಗಿ ಹೇಳಿದೆ, ದಯವಿಟ್ಟು ಯಾವುದೇ ದಲ್ಲಾಳಿಗಳು ಅಥವಾ ವಂಚಕರನ್ನ ನಂಬಬೇಡಿ. ನೇಮಕಾತಿ ಪ್ರಕ್ರಿಯೆ ಸಂಪೂರ್ಣವಾಗಿ ಮೆರಿಟ್ ಮೇಲೆ ನಡೆಯುತ್ತೆ. ಅಧಿಕೃತ ವೆಬ್ಸೈಟ್ಗಳನ್ನ ಮಾತ್ರ ನಂಬಿ. ಹಾಗಾದ್ರೆ ಮತ್ತೊಮ್ಮೆ ನೆನ್ಪಿರಲಿ, ಕೊನೆಯ ದಿನಾಂಕ ಮಾರ್ಚ್ ಎರಡು ಎರಡ್ ಸಾವಿರದ ಇಪ್ಪತ್ತಾರು. ಇಪ್ಪತ್ತೆರಡು ಸಾವಿರ ಹುದ್ದೆಗಳಿರುವ ಇಂಥ ಬೃಹತ್ ಅವಕಾಶವನ್ನ ಮಿಸ್ ಮಾಡ್ಕೊಡ್ಬೇಡಿ. ಈ ಸುವರ್ಣಾವಕಾಶವನ್ನ ಬಳಸಿಕೊಳ್ಳಲು ನಾವೆಲ್ಲ ಸಿದ್ಧರಾಗೋಣವೇ? ಈ ನೇಮಕಾತಿಗೆ ಸಂಬಂಧಪಟ್ಟ ಮುಂದಿನ ಪ್ರತಿಯೊಂದು ಅಪ್ಡೇಟ್ ಮತ್ತು ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಡೀಟೇಲ್ಸ್ಗಾಗಿ ತಪ್ಪದೇ ನಮ್ಮ Spardha ಪಾಠಶಾಲೆಯ ಟೆಲಿಗ್ರಾಮ್ ಚಾನೆಲ್ಗೆ ಸೇರ್ಕೊಳ್ಳಿ. ಲಿಂಕನ್ನ ಡಿಸ್ಕ್ರಿಪ್ಷನ್ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀವಿ. ಎಲ್ಲರಿಗೂ ಶುಭವಾಗಲಿ.